ಇರುವ ಎಲ್ಲ ಭಗವದ್ಭಕ್ತರಿಗೆ ಇದು ಆತ್ಮೀಯವಾದಂತಹ ಸ್ವಾಗತವನ್ನು ಕ್ಷೇತ್ರದ ವತಿಯಿಂದ ಬಯಸ್ತಾ, ಬಂಧುಗಳೇ, ದೇವಸ್ಥಾನದ ಒಳಗೆ ಪ್ರವೇಶ ಮಾಡುತ್ತಾ ಇದ್ದಂತೆ ಎಡಭಾಗದಲ್ಲಿ ಮುಂದುವರೆದು ಶ್ರೀದೇವರ ದರ್ಶನಕ್ಕೆ ಬರಬಹುದು. ನೀವು ಮಾಡುವಂತಹ ಯಾವುದೇ ಸೇವಾ ರಶೀದಿಗಳನ್ನು ನೀವು ಮುಂದೆ ಬಂದಾಗ ಸೇವಾ ಕೌಂಟರ್ನಲ್ಲಿ ಪಡ್ಕೊಳ್ಳಬಹುದು. ಅಲ್ಲದೆ ಇದ್ದರೆ ದೇವಸ್ಥಾನದ ಒಳಗಡೆ ಕೂಡ ಸೇವಾ ರಶೀದಿಯನ್ನು ನೀಡುವಂತಹ ವ್ಯವಸ್ಥೆಯನ್ನು ಮಾಡಲಾಗಿದೆ. ಹಾಗಾಗಿ ಮುಂಭಾಗದಲ್ಲಿರುವ ಸೇವಾ ಕೌಂಟರ್ ಅಥವಾ ದೇವಸ್ಥಾನದ ಒಳಗಡೆ ಇರುವ ಸೇವಾ ಕೌಂಟರಲ್ಲಿ ರಶೀದಿಯನ್ನು ಪಡ್ಕೊಂಡು ತಾವು ಸೇವೆಯನ್ನು ಸಮರ್ಪಿಸಬಹುದು. ವಿಶೇಷವಾಗಿ ಶ್ರೀ ದೇವಸ್ಥಾನದ ಸಮಗ್ರ ಜೀರ್ಣೋದ್ಧಾರದ ಅಂಗವಾಗಿ ಶಿಲಾ ಸೇವೆ ನಡೀತಾ ಇದೆ. ಹಾಗಾಗಿ ಶಿಲಾ ಸಮರ್ಪಣೆಯನ್ನ ಮಾಡಿ ಶ್ರೀ ದೇವರ ಅನುಗ್ರಹಕ್ಕೆ ಪಾತ್ರರಾಗುವಂತೆ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ಳಲಾಗುತ್ತಾ ಇದೆ. ಈಗಾಗಲೇ ಅಮ್ಮನವರಿಗೆ ಬಂಗಾರದ ಗದ್ದುಗೆಯನ್ನ ಸಮರ್ಪಣೆ ಮಾಡಿದ್ದು, ಮುಂದಕ್ಕೆ ಭಕ್ತಾದಿಗಳು ಸೇವೆ ಸಮರ್ಪಿಸುವರೇ ಬಯಸಿದರೆ ಶ್ರೀದೇವಿಯ ಸ್ವರ್ಣಾಭರಣಕ್ಕಾಗಿ ಸ್ವರ್ಣ ಸಮರ್ಪಣೆಯನ್ನ ಮಾಡಲಾಗ್ತದೆ ಮಾಡಬಹುದು. ವಿಶೇಷವಾಗಿ ನವದುರ್ಗಾ ಲೇಖನ ಸೇವೆ ನಡೆಯುತ್ತಿದ್ದು, ಆಸಕ್ತ ಭಗವದ್ಭಕ್ತ ಬಂಧುಗಳು ಈ ನವದುರ್ಗಾ ಲೇಖನ ಸೇವೆಯಲ್ಲಿ ಪಾಲ್ಗೊಂಡು ಒಂಬತ್ತು ಸಾವಿರದ ಒಂಬೈನೂರ ತೊಂಬತ್ತ ಒಂಬತ್ತು ರೂಪಾಯಿಗಳನ್ನು ಪಾಯಿ ಪಾವತಿಸುವುದರ ಮೂಲಕ ಶ್ರೀ ಕ್ಷೇತ್ರದಲ್ಲಿ ಶಾಶ್ವತ ಸೇವೆಗೆ ಹೆಸರನ್ನು ನೋಂದಾಯಿಸಿಕೊಳ್ಳಬಹುದು. ನವದುರ್ಗಾ ಲೇಖನ ಯಜ್ಞದಲ್ಲಿ ಪಾಲ್ಗೊಳ್ಳುವಂತಹ ಭಕ್ತರು ದೇವಸ್ಥಾನದಿಂದ ಹೊರಬರುವಾಗ ದೇವಸ್ಥಾನದ ಹೊರಾಂಗಣದಲ್ಲಿ ನಿಮ್ಮ ಎಡಭಾಗದಲ್ಲಿರುವಂತಹ ವೇದಿಕೆಯಲ್ಲಿ ನವದುರ್ಗಾ ಲೇಖನ ಸೇವೆಯ ಮಾಹಿತಿಯನ್ನು ನೀಡಲಾಗುತ್ತದೆ. ತಾವು ಮಾಹಿತಿ ಪಡ್ಕೊಂಡು ಸೇವೆಯಲ್ಲಿ ಭಾಗವಹಿಸಬಹುದು.